ಬೈಕ್ನ ಬ್ಯಾಗ್ನಲ್ಲಿದ್ದ ಎರಡು ಲಕ್ಷ ರೂಪಾಯಿ ಹಣವನ್ನು ಕದ್ದು ಪರಾರಿಯಾಗುತ್ತಿದ್ದ ಕಳ್ಳರನ್ನು ಸಿನಿಮೀಯ ರೀತಿಯಲ್ಲಿ ಚೇಸ್ ಮಾಡಿ ಹಿಡಿದು ಹಣವನ್ನು ಮಾಲೀಕರಿಗೆ ಕೊಟ್ಟು ಕೊಟ್ಟ ಘಟನೆ ಚಳ್ಳಕೆರೆಯಲ್ಲಿ ಇಂದು ನಡೆದಿದೆ. ಚಳ್ಳಕೆರೆಯ ಹಾಲಗೊಂಡನಹಳ್ಳಿ ಇದ್ದಿಲು ವ್ಯಾಪಾರಿ ತಿಪ್ಪೇಸ್ವಾಮಿ ಕೆನರಾ ಬ್ಯಾಂಕಿನಿಂದ ಎರಡು ಲಕ್ಷ ಹಣವನ್ನು ಡ್ರಾ ಮಾಡಿಕೊಂಡು ಬೈಕ್ನಲ್ಲಿಟ್ಟಿದ್ದು, ಬೈಕ್ನನ್ನು ಹತ್ತುವಾಗ ಕಳ್ಳನೊಬ್ಬ ಬ್ಯಾಗಿನಿಂದ ಹಣ ಎಗರಿಸಿ ಪರಾರಿಯಾಗುತ್ತಿದ್ದ. ಇದನ್ನು ಗಮನಿಸಿದ ಅಲ್ಲಿಯೇ ಇದ್ದ ಕಾಟಪ್ಪನಹಟ್ಟಿ ಮಂಜುನಾಥ ಎಂಬ ಯುವಕ ಕಳ್ಳನನ್ನು ಚೇಸ್ ಮಾಡಿ ಹಿಡಿದು ಕಳವು ಮಾಡಿದ್ದ ಹಣವನ್ನು ತಿಪ್ಪೇಸ್ವಾಮಿಗೆ ಹಿಂತಿರುಗಿಸಿದ್ದಾನೆ. ಕಳ್ಳನನ್ನು ಚಳ್ಳಕೆರೆ ಠಾಣೆಗೆ ಒಪ್ಪಿಸಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ.
ನಾನು ಬ್ಯಾಂಕ್ ಒಳಗಡೆ ಹೋಗಿದ್ದೆ, ನಾನು ಇಡ್ಲಿ ವ್ಯಾಪಾರ ಮಾಡೋನು. ಅವ್ರಿಗೆ ದುಡ್ಡು ಕೊಡಬೇಕಾಗಿತ್ತು, ಬಿಡಿಸ್ಕೊಂಬರೋಣ ಅಂತ ಹೋಗಿದ್ದೆ ಕೆನರಾ ಬ್ಯಾಂಕಲ್ಲಿ ಚಳ್ಳಕೆರೆಯಲ್ಲಿ. ಬಿಡಿಸ್ಕೊಂಡು ಹೊರಗೆ ಬಂದೆ. ಹೊರಗೆ ಬಂದು ಬೈಕ್ ಬ್ಯಾಗಲ್ಲಿ ಹಾಕಿದೆ.
ದುಡ್ಡು ತೋರ್ಸು, ದುಡ್ಡು ತೋರ್ಸು.
ಬೈಕ್ ಬ್ಯಾಗಲ್ಲಿ ಹಾಕಿ ಬ್ಯಾಗಲ್ಲಿ ಹಾಕಿ ಹಿಂದಕ್ಕೆ ಕಾಲು ಹಾಕೋದ್ರೊಳಗಡೆ ಇಲ್ಲಿ ಇಲ್ಲಿ ಬ್ಯಾಗ್ ಬ್ಯಾಗಲ್ಲಿ ಹಾಕಿದ್ನಲ್ಲ ಸೈಡ್ ಬಿಡಿಸ್ಕೊಂಡು ಹೋಗಿ ಬಂದೆ ನಾನು. ಬಿಡಿಸ್ಕೊಂಡು ದುಡ್ಡು ಬೈಕ್ ಬ್ಯಾಗಲ್ಲಿ ಹಾಕಿ ಹಾಕಿ ಹಿಂಗೆ ಕಾಲು ಹಾಕೋಷ್ಟ್ರಲ್ಲಿ ಈ ದುಡ್ಡು ಬ್ಯಾಗಲ್ಲಿ ಎತ್ತಿ ಅವ್ನು ಇನ್ನೊಬ್ನಿಗೆ ಕೊಟ್ಬಿಟ್ಟ. ಇನ್ನೊಬ್ನಿಗೆ ಕೊಟ್ಬಿಟ್ಟು ಅವ್ನು ಓಡಕ್ಕೆ ಹಿಡ್ಕೊಂಡ. ಅವ್ನು ಮುಂದ್ಲನ್ ಹೋಗಿ ಹಿಡ್ಕೊಂಡ್ರೆ ನಾನು ಹಿಡ್ಕೊಳ್ಳೋಷ್ಟೊತ್ತಿಗೆ ಹಿಂದ್ಲನು ಅವ್ನು ಇನ್ನೊಬ್ರಿಗೆ ಅಲ್ಲಿ ಬಿಸಾಕ್ ಓಡೋಗಿದ್ದಾನೆ. ಅವ್ನು ಮುಂದ್ಲನ್ ಹಿಡ್ಕೊಂಬಂದಾಗ ಮತ್ತೆ ಬಂದು ಕೊಟ್ಟರು. ಮಂಜುನಾಥ್ ಅನ್ನೋರು ನನಗೆ ಹಿಡ್ಕೊಂಬಂದು ಕೊಟ್ಟಿದ್ದು ದುಡ್ಡು.
ಯಾರು?
Thanks ನಮ್ಮ ನಮ್ಮ ಕಡೆಯಿಂದ ತುಂಬ thanks.
ನಿಂತ್ಕೊಂಡು ಮಾತಾಡ್ತಿದ್ವಿ. ಅವನು ಅಣ್ಣದು ದುಡ್ಡು ಹೊತ್ಕೊಂಡು ಹೋಗಿದ್ನಂತೆ. ಓಡ್ ಬರ್ತಿದ್ದ, ಅವನ್ನ ಅಡ್ಡ ಹಾಕಿ ಇಟ್ಕೊಂಡು ಅವ್ರಿಗೆ ದುಡ್ಡು ಕೊಡ್ಸಿದೀವಿ ನಾವು ಹೇಳ್ತಿದ್ರು ಅಣ್ಣವರು. ನಾವು ಕ್ಯಾಶ್ ಏನು ನೋಡಿಲ್ಲ.
ಕೆನರಾ ಬ್ಯಾಂಕ್ ಹತ್ರನಾ?
ಕೆನರಾ.
ಮುಂದ್ಗಡೆ ಬಿಸಾಕಿದ್ರು.
ಹಾಂ.
ಮಾತಾಡ್ತಾ ಇದ್ರು ಹಂಗೆ ಅವನು ಎಲ್ಲರೂ ಕೂಗಿದ್ದಕ್ಕೆ ಅವನು ಹೋಗಿ ಅಡ್ಡ ಹೋಗಿ ಹಾಕಿದ್ರು.
ಆ ದುಡ್ಡು ಬ್ಯಾಗ್ ಬಿಸಾಕಿ. ಹಾಂ, ಇನ್ನೊಬ್ರು ಇದ್ನ ಜೊತೆಗೆ?
ಬೈ ನೋಡ್ದ, ಬಂದು ಹಂಗೆ ಕ್ಯಾಚ್ ಮಾಡ್ತಾನೆ. ನಮ್ಗೆ ನಂಗೆ ತುಂಬ ಖುಷಿ ಅನಿಸುತ್ತೆ. ನಮ್ಮ ಗೆಳೆಯ ಇದು ಒಳ್ಳೆ ಹೀರೋ ಹೀರೋ ಆಗಿದ್ದಾನೆ ನಮ್ಮ ಫ್ರೆಂಡ್.
ಹ್ಞೂ. ನೀವೇನು ಮಂಜು, ಏನು ಕೆಲಸ ಮಾಡ್ತೀರಿ ನೀವು?
ನಮ್ಮ ಸಲೂನ್ ಐತೆ. ದಯವಿಟ್ಟು ಯಾರಾದರೂ ದುಡ್ಡು ಡ್ರಾ ಮಾಡಿದ್ರೆ ಹುಷಾರಾಗಿ ಇಟ್ಕೊಳ್ರಿ. ನೀವು ಹುಷಾರಾಗಿ ತಗೊಂಡೋಗ್ರಿ ಮನೆಗೆ. ಬೈಕಲ್ಲಿ ಇಡೋದು ಅಲ್ಲಿಡೋದು ಮಾಡಬೇಡ್ರಿ. ಯಾಕಂದರೆ ಅದರಲ್ಲಿ ಸಾಕಷ್ಟು ಶ್ರಮ ಇರುತ್ತೆ. ನೀವು ಕಷ್ಟಪಟ್ಟಿರ್ತೀರ, ನಿಮ್ಮ ದುಡ್ಡು ನೀವು ಹುಷಾರಾಗಿ ಇಟ್ಕೊಳ್ರಿ.
Thanks.